ಬೆಂಗಳೂರಿನ ವಿವಿಧ ಭಾಗಗಳಲ್ಲಿ ಇಂದು ಆರ್ಟಿಓ ವಿಶೇಷ ಕಾರ್ಯಾಚರಣೆ ನಡೆಸಿತು. ಸುಮಾರು 30ಕ್ಕೂ ಅಧಿಕ Ola ಮತ್ತು ಉಬರ್ನ ಕಾರ್ಗಳನ್ನು ಆರ್ಟಿಓ ಇಂದು ಸೀಸ್ ಮಾಡಿದೆ. ಖಾಸಗಿ ಟ್ಯಾಕ್ಸಿ ಕಂಪನಿಗಳಿಗೆ ಕಾರ್ ಪೂಲಿಂಗ್ ವಿಚಾರವಾಗಿ ಕಾರ್ ಶೇರ್ ಮಾಡೋದಕ್ಕೆ ಸರ್ಕಾರ ನಿರ್ಬಂಧವನ್ನು ವಿಧಿಸಿದೆ. ಸರ್ಕಾರದ ಸೂಚನೆ ಪ್ರಕಾರ ಮತ್ತು ಸಾರಿಗೆ ಇಲಾಖೆಯ ಮೋಟಾರು ವಾಹನ ಕಾಯ್ದೆ ಪ್ರಕಾರ ಖಾಸಗಿ ಕಂಪನಿಗಳು ಕಾರ್ ಶೇರಿಂಗ್ ಮಾಡುವುದು, ಸರ್ಕಾರಿ ಸ್ವಾಮ್ಯದ ಸಾರಿಗೆ ಸಂಸ್ಥೆಗಳ ರೀತಿ ಕೆಲಸ ನಿರ್ವಹಿಸುವುದು ಕಾನೂನು ಬಾಹಿರವಾಗಿದೆ. ಈ ಹಿನ್ನೆಲೆಯಲ್ಲಿ ಇಂದು ನಗರದ ವಿವಿಧೆಡೆ ಕಾರ್ಗಳನ್ನು ಸೀಸ್ ಮಾಡಲಾಯಿತು. ಈ ಬಗ್ಗೆ ನಮ್ಮ ಪ್ರತಿನಿಧಿ ಪವನ್ ಕುಮಾರ್ ನೀಡಿರುವ ಪ್ರತ್ಯಕ್ಷ ವರದಿ ಇಲ್ಲಿದೆ.
ಕಾರ್ ಪೂಲಿಂಗ್ ಮತ್ತು ಕಾರ್ ಶೇರ್ ಮಾಡ್ತಿದ್ದಂತಹ ಟ್ಯಾಕ್ಸಿಗಳನ್ನ ಇವತ್ತು ಸಾರಿಗೆ ಇಲಾಖೆ ಈಗ ಜಪ್ತಿ ಮಾಡುವಂತಹ ಕೆಲಸದಲ್ಲಿದ್ದಾರೆ. ಈಗ ಬೆಳಗ್ಗೆಯಿಂದಲೂ ಸಹ ಬೆಂಗಳೂರಿನ ಏಕಕಾಲಕ್ಕೆ ಬೆಂಗಳೂರಿನ ವಿವಿಧ ಭಾಗಗಳಲ್ಲಿ ಟ್ಯಾಕ್ಸಿಗಳನ್ನ ಈಗ ಹಿಡಿದು ಜಪ್ತಿ ಮಾಡಲಾಗ್ತಿರುವಂತದ್ದು. ಏನು ಸಾರಿಗೆ ಇಲಾಖೆ ನಿಯಮ ಮತ್ತು ಮೋಟಾರು ವಾಹನ ಕಾಯ್ದೆ ನಿಯಮದಡಿ ಈಗ ಟ್ಯಾಕ್ಸಿಗಳು ಕೇವಲ ಪಾಯಿಂಟ್ ಟು ಪಾಯಿಂಟ್ ಟ್ರಾನ್ಸ್ಪೋರ್ಟ್ ಮಾತ್ರ ಮಾಡೋಕ್ಕೆ ಅವಕಾಶ ಇದೆ. ಆದ್ರೆ ಜನರನ್ನ ಪಿಕಪ್ ಮಾಡಿ ಬೇರೆ ಬೇರೆ ಕಡೆ ಡ್ರಾಪ್ ಮಾಡೋದಕ್ಕೆ ಅವಕಾಶ ಇಲ್ಲ ಅನ್ನೋಂತಹ ಹಿನ್ನೆಲೆಯಲ್ಲಿ ಈಗ ಜಪ್ತಿಯನ್ನ ಮಾಡಲಾಗ್ತಿರುವಂತದ್ದು. ನಾನೀಗ HSR layout ನಲ್ಲಿ ಇದ್ದೀನಿ. ಇಲ್ಲಿ ನೋಡ್ತಿರ್ಬೋದು, ಸಾರಿಗೆ ಇಲಾಖೆಯ ಅಧಿಕಾರಿಗಳು ಈಗಾಗಲೇ ವಿಶೇಷ ಕಾರ್ಯಾಚರಣೆ ಮಾಡೋ ಮುಖಾಂತರವಾಗಿ ವಾಹನಗಳನ್ನ ಜಪ್ತಿ ಮಾಡಲಾಗ್ತಿರುವಂತದ್ದು. ಬೆಂಗಳೂರಿನ ವಿವಿಧ ಭಾಗಗಳಲ್ಲಿ ಈಗ ಏಕಕಾಲಕ್ಕೆ ಈಗ ದಾಳಿ ನಡೆದಿರುವಂತದ್ದು, ಕಾರ್ಯಾಚರಣೆ ನಡೀತಿದೆ. ಬೆಳಿಗ್ಗೆಯಿಂದಲೂ ಸಹ ಸಾಕಷ್ಟು ವಾಹನಗಳನ್ನ ಈಗ ಜಪ್ತಿ ಮಾಡಲಾಗ್ತಿರುವಂತದ್ದು. ಕಾರ್ ಪೂಲಿಂಗ್ ಅಥವಾ ಕಾರ್ ಶೇರಿಂಗ್ ಅನ್ನ ಮಾಡೋದಕ್ಕೆ ಕಾನೂನಿನಲ್ಲಿ ಅವಕಾಶ ಇಲ್ಲ ಅನ್ನೋಂತಹ ಹಿನ್ನೆಲೆಯಲ್ಲಿ ಈಗಾಗಲೇ ಸೂಚನೆಯನ್ನ ಸಹ ನೀಡಲಾಗಿದೆ. ಸೂಚನೆಯನ್ನ ನೀಡಲಾಗಿದ ನಂತರ Ola ಮತ್ತು ಊಬರ್ ಅವರು ಮತ್ತೆ ಇವತ್ತು ಕಾರ್ಯಾಚರಣೆ ನಡೆಸಿದ್ರು. ಹೀಗಾಗಿ ಆ ಕಾರ್ಗಳನ್ನ ಸೀಸ್ ಮಾಡಲಾಗ್ತಿರುವಂತದ್ದು. ಬೆಳಿಗ್ಗೆಯಿಂದಲೂ ಸಹ ಸಾಕಷ್ಟು ವಾಹನಗಳನ್ನ ಈಗ ಶೇರ್ ಮಾಡ್ತಿದ್ದಂತಹ ವಾಹನಗಳನ್ನ ಈಗ ಜಪ್ತಿ ಮಾಡಲಾಗ್ತಿರುವಂತದ್ದು. ಒಟ್ಟಾರೆ ಈಗ ಬೆಳಗ್ಗಿಂದಲೂ ನಡೀತಿರುವಂತಹ ಈ ಕಾರ್ಯಾಚರಣೆಯಲ್ಲಿ ಕಾರ್ ಪೂಲಿಂಗ್ ಮತ್ತು ಕಾರ್ ಶೇರಿಂಗ್ ಅನ್ನ ಮಾಡೋದನ್ನ ನಿಲ್ಲಿಸಬೇಕು ಅನ್ನುವಂತಹದ್ದು. ಖಾಸಗಿ ವಾಹನಗಳನ್ನ ಮಾತ್ರ ಹೊರತುಪಡಿಸಿ ಟ್ಯಾಕ್ಸಿ ಕಂಪನಿಗಳು ಯಾವುದೇ ಕಾರಣಕ್ಕೂ ಕಾರ್ ಪೂಲಿಂಗ್ ಮತ್ತು ಕಾರ್ ಶೇರಿಂಗ್ ಮಾಡೋದಕ್ಕೆ ಅವಕಾಶ ಇಲ್ಲ ಅಂತ ಈಗ ಸಾರಿಗೆ ಇಲಾಖೆ ಸ್ಪಷ್ಟವಾಗಿ ತಿಳಿಸಿರುವಂತದ್ದು. ಮೊನ್ನೆ ಸಹ ನಡೆದಂತಹ ಒಂದು ಸಭೆಯಲ್ಲಿ ಇದೇ ಮಾತನ್ನ ಹೇಳಿತ್ತು. ಶುಕ್ರವಾರದಿಂದ ಯಾವುದೇ ರೀತಿಯಾದಂತಹ ವಾಹನಗಳನ್ನ ಟ್ಯಾಕ್ಸಿಗಳೇನಾದ್ರೂ ಕಾರ್ ಪೂಲಿಂಗ್ ಮತ್ತು ಕಾರ್ ಶೇರಿಂಗ್ ಮಾಡಿದ್ರೆ ಅಂತಹ ವಾಹನಗಳನ್ನ ಜಪ್ತಿ ಮಾಡಲಾಗುತ್ತೆ ಅಂತ ಸಹ ಸೂಚನೆಯನ್ನ ನೀಡಿದ್ರು. ಜೊತೆಲಿ ನೋಟಿಸ್ ಅನ್ನ ಸಹ ನೀಡಿತ್ತು. ಈಗ ಅದೇ ಹಿನ್ನೆಲೆಯಲ್ಲಿ ಈಗ ವಾಹನಗಳನ್ನ ಜಪ್ತಿ ಮಾಡಲಾಗ್ತಿರುವಂತದ್ದು. ಒಟ್ಟಾರೆ ಸರ್ಕಾರವೇ ಒಂದ್ ಕಡೆ ಹೇಳ್ತವೆ ಕಾರ್ ಪೂಲಿಂಗ್ ಮತ್ತು ಕಾರ್ ಶೇರಿಂಗ್ ಅನ್ನ ಮಾಡಿ ಅಂತ. ಆದ್ರೆ ವಿಶೇಷ ಆದಂತಹ ಒಂದು ಕಾನೂನು ಇಲ್ಲದೆ ಇರುವಂತಹ ನಿಟ್ಟಿನಲ್ಲಿ ಈಗ ಸಾರಿಗೆ ಇಲಾಖೆ ಕಾರ್ಯಾಚರಣೆ ಮಾಡುವಂತಹ ಒಂದು ಪರಿಸ್ಥಿತಿ ಇದೆ. ಸರ್ಕಾರ ಈಗಲಾದ್ರೂ ಎಚ್ಚೆತ್ತುಕೊಂಡು ಕಾರ್ ಪೂಲಿಂಗ್ ಮತ್ತು ಕಾರ್ ಶೇರಿಂಗ್ ಮಾಡೋದಕ್ಕೆ ಅವಕಾಶ ನೀಡುತ್ತಾ ಅನ್ನೋದನ್ನ ಕಾದ್ ನೋಡ್ಬೇಕಿದೆ. ಕ್ಯಾಮರಾಮನ್ ಮಹಾಂತೇಶ್ ಜೊತೆ ಪವನ್ ಕುಮಾರ್ ಪಟೇಲ್, TV9 Bengaluru.